ನೆರವೇರಿಸಿದಂಥ ಶ್ರೀಮಂತ ಶ್ರೀ ಉದಯ ಹೆಗಡೆ ಹಾಗೂ ಎಲ್ಲ ಸಮಸ್ತ ನಮ್ಮ ಆತ್ಮೀಯರಿಗೆ.
ಎಲ್ಲರಿಗೂ ನಮಸ್ಕಾರ. Sudhakar Bannanje ಭಾರಿ ನಿರೀಕ್ಷಿತ ಸಿನಿಮಾ Gant Kalver. ಈ ಸಿನಿಮಾ ಯಾಕೆ ನೋಡಬೇಕು ಅಂತ ಹೇಳಿ ಇದರಲ್ಲಿ ಎರಡು ಮೂರು ಅಂಶಗಳಿವೆ. ದಕ್ಷಿಣ ಕನ್ನಡದ ದೊಡ್ಡ ಕಲಾವಿದರ ದಂಡೆ ಇದರಲ್ಲಿದೆ. ಎರಡನೇ, ಇದರ ಪ್ರಚಾರ ಕೂಡ Sudhakar Bannanje ಭಗೀರಥ ಪ್ರಯತ್ನ ಎಂದು ಹೇಳುವಷ್ಟು ಇದರ ಪ್ರಚಾರವನ್ನು ಮಾಡಿದ್ದಾರೆ. ಪ್ರತಿ ಸ್ಥಳಕ್ಕೆ ಹೋಗಿ ಅವರು ಮಾಡಿದ್ದಾರೆ. ಮೂರನೇದಾಗಿ, ಈ ಸಿನಿಮಾವನ್ನು ಬೆಂಗಳೂರಲ್ಲಿ ನೋಡಿದ ಎಲ್ಲ ಪ್ರೇಕ್ಷಕರು ಮುಕ್ತ ಕಂಠದಿಂದ ಈ ಸಿನಿಮಾ ನೋಡಬೇಕಂತ ಹೇಳಿದ್ದಾರೆ. ನಾವು ಕೂಡ ನೋಡೋಣ, ಸಿನಿಮಾವೇ ಮಾತಾಡ್ತದೆ, ಮಾತು ಜಾಸ್ತಿ ಬೇಡ. ಜೈ ಹಿಂದ್, ಜೈ ಕರ್ನಾಟಕ, ಜೈ Tulunadu.
ನಮ್ಮ ಪೂರೆಲ್ಲ ವಿನಂತಿ ಪನ್ಪಂಡ ಮಸ್ತ್ ಜನ ಪಾತಿರ್ತಾರೆ ಇಂಚಿನ ವೇದಿಕೆ ಅಪಾಪ ನಮ್ಮ ಪನೊಂದಿಲ್ಲ. ನಮ್ಮ ವಿನಂತಿ ದಾದ ಪಂಡದ ಒಂಜಿ ತುಳು ಪಿಕ್ಚರ್ ಪನ್ನಾಂಡ ಆ ಪಿಕ್ಚರ್ ದಾದ ಸುಮಾರು ಇನ್ನೂರೆಡ್ದು ಮುನ್ನೂರು ಜನ ಆಯ್ತ ಪಿರೌಡ್ ಬ್ಯಾಕ್ ಗ್ರೌಂಡ್ ಕೆಲಸ ಮನ್ನ ಕಲಾವಿದರ್ನಕ್ಲಾಗ ಅದು ಬೇರೆ ತಂತ್ರಜ್ಞರ ಬೆತೆ ಬೆತೆ ಜನಕ್ಲೆಗ್ಲ ಒಂಜಿ ಒಂಜಿ ಅವಕಾಶ ಹಾಕೊಂಡು ನಮ್ಮ ನಮ್ಮ ಪೇ ನಮ್ಮ Tulunadu ಒಂಜಿ ಪಿಕ್ಚರ್ ಮನ್ಪು ಮಂಡ ಅಕುಲು ತುಳು ಅಪ್ಪನ ಪ್ರೀತಿ ನಿಮಿತ್ತ ಮನ್ಪುನಿ ಅಕುಲು ಒಂಜಿ ಕಾಸು ಮನ್ಪುಡು ಪಂಡ ಆಂಡಲ ಆ ಪಿಕ್ಚರ್ ಒಂಜಿ ಮನ್ಪುನಾಂಡ ಅಕುಲು ಸಕ್ಸಸ್ ಆಂಡ ಪಿರೊಂಜಿ ತುಳು ಪಿಕ್ಚರ್ ಮನ್ಪೇರು. ಅಂಜದ ಪುನಗ ನಮ್ಮ ಎಲ್ಲೇ ಮಾರ್ಕೆಟ್ ಪುಂಡ ಪಂಡ ಒಂಜಿ ತುಳು ಇಂಡಸ್ಟ್ರೀಸ್ ಪಂಡ ಎಲ್ಲೇ ಮಾರ್ಕೆಟ್ ಪುಂಡ ಅಂಜದ ಪುನಗ ಪ್ರತಿಯೊರೆಲ್ಲ ದಾಪಣ ಇತ್ತಿನ ಥಿಯೇಟರ್ಲ ಕೆಲವು ಕಮ್ಮಿ ಆಗ್ತದೆ. ಅಂಜದ ಪುನಗ ನಮ್ಮ ವಿನಂತಿ ಮನ್ಪುನ ಪ್ರತಿಯೊರ ತುಳು ಎಲ್ಲ ಪ್ರತಿಯೊಲ್ಲ ಟಿಕೆಟ್ ಕೊಡ್ದು ಕಾಸು ಕೊಡ್ದು ಒಂಜಿ ಪಿಕ್ಚರ್ ತೂದು ಒಂಜಿ ಸಪೋರ್ಟ್ ಮನ್ಪೊಡು. ಆಯ್ನತ್ ನಮ್ಮ ಪಾಸಿಟಿವ್ ಅದೇ ನಮ್ಮ ಪಿಕ್ಚರ್ಗೆ ದಾಪಂಡ ನಮ್ಮ ಪಿಕ್ಚರ್ ಹಿಂದಿ ಪಿಕ್ಚರ್ ಬೆತೆ ಬೆಚ್ಚ ಪಿಕ್ಚರ್ಗೆ ನಿಕುಲು ಕಂಪೇರ್ ಮನ್ಪೊಜಿ ದಯಮಂತೆ ದಾಪಂಡ ತುಳು ಪಿಕ್ಚರ್ ಒಂಜಿ ಮನ್ಪೊಡಂಡ ಅಕುಲು ಎತೆ ಜನಕುಲು ಪಾಪ ಡಾಕ್ಯುಮೆಂಟ್ ದಿದ್ದು ಅಕ್ಲೆನ ಜಾಗದಿ ಡಾಕ್ಯುಮೆಂಟ್ ದಿದ್ದಲ್ಲ ಅಕುಲು ಪಾಪ ಪಿಕ್ಚರ್ ಮನ್ಪೆ ದಾಪಂಡ ನಮ್ಮ ತುಳುತ ಪ್ರತಿಭೆನಾಗ್ಲಿಕ್ಕೆ ಒಂಜಿ ಅವಕಾಶ ಕೊಡು. ದಾಪಂಡ ವಿಜಯಪುರ ನಮ್ಮ ಕೊಡಿಯಲ್ ಬೈಲು ಉಲ್ಲೇರು ರಿಚರ್ಡ್ ಮಸ್ತ್ ಜನ ತುಳುತ ಮುಲ್ಪ ಮಸ್ತ್ ಜನ ಉಲ್ಲೇರು. Sudhakar Bannanje ಒಂಜಿ ನಿರ್ದೇಶನ ಅಂಚನೆ ರಾಜರಾಮ್ ಶೆಟ್ಟಿ ಅವಡು ಅಕುಲು ಬಸ್ತು ಪಾಪ ಬೆನೊಂದುಲ್ಲ. ದಾಪಂಡ ಒಂಜಿ ತುಳುತ ಒಂಜಿ ಎಡ್ಡೆ ಪಿಕ್ಚರ್ ಕಂದದು ಒಂಜಿ ಸಮಾಜಕ್ಕೆ ಕೊರಡು. ಆ ಮೂಲಕ ನಮ್ಮ ಪ್ರತಿಭೆಗೆ ಮಸ್ತ್ ಜನ ಸುಮಾರು ಪದ್ನಾಡೆಡ್ದು ಜಾತಿ ಮಸ್ತ್ ಎಡೆಡ್ಡೆ ತುಳುತ ಕಲಾವಿದರ್ಲ ಒಂಜಿ ಐಟ್ ಅವಕಾಶ ಬಂದಿದ್ದಾರೆ. ಅಂಚದಪ್ಪನಾಗ ನೇನ್ ನಮ್ಮ ಪೂರೆಲ್ಲ Gant Kalver ಪಿಕ್ಚರ್ನ ಗೆಂದಾಗ ಪಂದೆ ಪಂದು ಈತ ಅವಕಾಶದ. ಜೈ ತುಳುನಾ, ಜೈ ಕರ್ನಾ, ಜೈ ಭಾರತ್.
ಮತ್ತೊಬ್ಬ ಮುಖ್ಯ ಅತಿಥಿ.
ನೆರೆದ ಗಂಟ್ ಕಲ್ವೆರ್ ಪಿಕ್ಚರ್ನ ಅಭಿಮಾನಿಗಳೇ, ನನಗೆ ಸುಧಾಕರ್ ಅವರು ನನಗೆ ಫೋನ್ ಮಾಡಿ ಹೇಳಿದರು, ಸರ್ ನೀವು ಬಂದು ದೀಪ ಹೊಸ್ಬೇಕಂತ. ಹಾಗೂ ನಮ್ಮ ಅಮೀನ್ ಮಟ್ಟವರು ನನಗೆ ಫೋನ್ ಮಾಡಿ ಹೇಳಿದರು ಬನ್ನಿ ಅಂತ. ನಾನು ನಿಮಗೆ ಒಪ್ಕೊಂಡೆ. ನಾನು ದೇವ್ರ ಹತ್ರ ಕೇಳು ಅಂದರೆ ಈ ಪಿಕ್ಚರ್ ಫುಲ್ ಸಕ್ಸಸ್ ಆಗಬೇಕು. ನಾವು ತುಳು ಮಾತಾಡೋರು ಪ್ರತಿಯೊಬ್ಬರು ಹೋಗಿ ನೋಡಿ ಈ ಪಿಕ್ಚರ್ ಸಕ್ಸಸ್ ಆಗಿ ಬನ್ನಂಜೆಯವರಿಗೆ ಒಂದು ಶ್ರೇಯಸ್ ಕೊಡುವಾಗೆ ಮಾಡಬೇಕಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನಮಸ್ಕಾರ ಮಾತಾಡಿಲ್ಲ. Sudhakar Bannanje ಸುಮಾರು ಸಮಯ ಬಂದು ಗಂಟೆ ಗೆತ್ತದ Gant Kalver ಸಿನಿಮಾ ಮಾಡಿದ್ದಾರೆ. ಗಂಟನ್ನು ದಿಂಜದ ಕೊರ್ಪಿನ ಕೆಲಸ ಪ್ರೇಕ್ಷಕರನ್ನು ಅಂಚನೆ ಸಹಾಯ ಕೊರ್ಪಿನ ಕೆಲಸ ಪತ್ರ ಮಾಧ್ಯಮ ಬಂಧು ಮಕ್ಕಳು ಪೂರೆಲ್ಲ ಈ ಸಿನಿಮಾಗೆ ಸಪೋರ್ಟ್ ಮಾಡ್ತದೆ. Gant Kalver ತುಳು ಚಿತ್ರರಂಗದೊಂಜಿ ಯಶಸ್ವಿ ಸಿನಿಮಾ ಮುಂದೆ ಬರ್ರೆ ಪೂರ್ಣ ಸಹಕಾರ ಕೊಡೋದಕ್ಕೆ.
ಮಾನ್ಯ Sudhakar Bannanje ಬೆರ್ನ ಬಾರಿ ಮಲ್ಲ ಕನ Gant Kalver Gant Kalver ಮೇ ಏಳಂಚ ಇಡೀ ಲೋಕರ್ಮೆ ತೂರ ತಿಕ್ವೇರು ಮಾತ ತುಳುವೆಲ್ಲ ಈ ಸಿನಿಮಾನ ಸಿನಿಮಾ ಟಾಕೀಸ್ಗೆ ಪೋದು ತೂದು ಸಿನಿಮಾಗೆ ಬೆಂಬಲ ಕೊರಡು. ಆ ಮೂಲಕ ತುಳು ಲೋಕೋರ್ಮೆ ಪಸರಿಸರೆ ಈ ಸಿನಿಮಾಲ ಮಲ್ಲ ಒಂಜಿ ಕಾಣಿಕೆ ಆವಡೊಂದು ಯಾನು ಈ ಪೊರ್ತುಡು ನಟನೆ ಸೊಲ್ಮೆಲು.
Sudhakar Bannanje ಚಲನಚಿತ್ರಡು ಪಾಗಿನಾರು ಸುಮಾರು ಮುಪ್ಪ ಮುಪ್ಪತ್ತೈದು ವರ್ಷಗಳು ಪಂಡ ದೊಡ್ಡ ಮನೆ ರಾಜ್ಕುಮಾರ್ ನಗನ ಟೀಮ್ ಹಿಡಿತಿನಕಲು ಮಾತ ಸೀನಿಯರ್ ಮೋಸ್ಟ್ ಆರೋಗ್ಯ ಮಾತರ ಪರಿಚಯನೇ. ಇಂಚಾದಿ ಪಿಕ್ಚರ್ ಯಶಸ್ವಿ ಆಪನ ನಂಬಿಕೆ ನಮ್ಮ ಪೂರ್ತಿ ಅಂತ ಉಂಡು. ತುಳುವರು ಪೂರ ಸಹಕಾರ ಉಂಟು. ವಿಜಯಕುಮಾರ್ ಮಾತ್ರ ಸಹಕಾರ ಪೂರ್ತಿ ನಿಮಗೆ ಮಾತೆಲ್ಲ ಸಹಕಾರ ಒಂದು ಫಿಲಿಂ ಎಡ್ಡೆ ರೀತಿ ನಡಪಡ ಬಂದ ಆ ಕಟೀಲ್ದ ಪರಿಣಾಮ.
ಯಾನ ಪನೀರದಾಲ ಒರಿದಿಜಿ ಪನ್ಪಿನ ಪೂರ ಪಂತೇರು ಆಂಡ ಯಾನ ಒಂಜಿ ನೆರೆತಿನ ಒಂಜಿ ಇನ್ನೂದು ಜನಕಲ್ಡ ವಿನಂತಿ ಮಲ್ಪುನ ಈತೆ ನಿಖಲು ಒರಿ ಒರಿ ನೂದು ನೂದು ಜನನ ಇಡೆಗೆ ಸಿನಿಮಾ ನಿಖಲು ತುಯರ ಕಟ್ಬಿಡೋಡು. ಆ ನೂದು ಜನಕ್ಲ ಒರಿ ಒರಿ ನೂದು ನೂದು ಜನ ಕಟ್ಬಿಡೋಡು. ಇಂಚ ಮಲ್ತಂಡ ಈ ಸುಧಾಕರ್ ಬನ್ನಂಜೇರು ನೆಟ್ ಕಾಸಿನ ಪಡೆವೇರು ಇದು ಪಣದು ಎನ್ನ ಒಂದೇನು.
ನಮ್ಮ ಚಿತ್ರದ ನಾಯಕ ನಟ ನಮ್ಮ ಜೊತೆಗೆ ಇದ್ದಾರೆ, ದಯವಿಟ್ಟು ಒಂದಿಗೆ ಬರಬೇಕು. Aryan Shetty ಜೋರಾದ ಕೈಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಎರಡು ಮಾತನಾಡಬೇಕು.
ನಮಸ್ತೆ ನಮಸ್ತೆ ಮಾತಾಡಿಗಳ Aryan Shetty ಪಂಡದೆ ಊರ್ದಾಯನೆ. ಸೊ ಸುಮಾರು ವರ್ಷ ನನ್ನ ತುಳು ಸಿನಿಮಾಗೆ ಅವಕಾಶ ಸಿಕ್ತಿಗೆ. ಫಸ್ಟ್ ಸಿನಿಮಾ ಕನ್ನಡ ಸಿನಿಮಾ ಬನ್ನ ಬನ್ನಾಡ ಮಂತಿದ್ದಾನೆ. ಪತ್ತೊಂದು ವರ್ಷ ಬಿಡಿ ಬೊಕ್ಕ ಎಂಕ್ ತುಳು ಸಿನಿಮಾದ ಒಂದು ಆಕ್ಟ್ ಮನ್ಪುನ ಒಂದು ನಟನೆ ಅವಕಾಶ ಕೊಡ್ನ ಸುಧಾಕರ್ ಜಗೆ ಬೊಕ್ಕ ಶೇಖರ್ ಸ್ನೇಹಿತ ಪ್ರೊಡಕ್ಷನ್ಗೆ ಧನ್ಯವಾದಗಳು. ತೂಲೆ ಎಂಜಾಯ್ ಮನ್ಪ್ಲೆ ಗಂಟು ಕಲ್ವೇರು ನಮ್ಮ ಸಿನಿಮಾ ಮಿಕೆಲ ಸಿನಿಮಾ ತೂಕ ಮಾತ ಒಟ್ಟಿಗೆ ಎಂಜಾಯ್ ಮನ್ಪುಗ. Thank you.
ಮುಲ್ಪ ಸೇರಿನ ಮಾತಾ ಮಾತ ಕಲಾವಿದ ಅವರು ಗಣ್ಯರು ಮಾತಾಡಗ್ಲ ನಾನು ಒಂಜಿ ಈ ಪಾತ್ರ ಬಂದ ಬಂಡ Sudhakar Bannanje ಎನ್ನೊಂಜಿ ನಲ್ಪ ವರ್ಷದ ಫ್ರೆಂಡ್ ಇಂಕ್ ಎಲ್ಲೇ ದಿಂಚಿ ಒಟ್ಟಿಗೆ ತಿನ್ನಕ್ಲು ಆಂಡಲ ಎನ್ನ ಕೋಟಿ ಚೆನ್ನ ಪಿಕ್ಚರ್ ನಮ್ಮ ಒಂಜಿ ನ್ಯಾಷನಲ್ ಅವಾರ್ಡ್ ಪರೋಟಾನಲ್ಲ ಇಡೀ ಸುಧಾಕರ್ ಬಂಜನೆ ನಮಗೆ ಕಾರಣ. ಐಕಾತ್ರ ಆರು ಗಂಟೆ ಕಲೆಯನ್ನು ಮಲ್ತಿದ್ದೇವೆ. ಅವು ಹಂಡ್ರೆಡ್ ಡೇಸ್ ಬಲಿಪಡು ಬಂದು ನಾನು ದೇವರ ನಟ್ಟೊಂದು ಮಾತನ್ನ ಸೇರಿದು ಈ ಪಿಕ್ಚರ್ ಎಡ್ಡೆ ಇನ್ನು ಕೋರ್ಡು ಬಂದು ದೇವರ ನಟ್ಟೊಂದು ಎನ್ನ ರಡ್ಡು ಪಾತ್ರ ಇನ್ನೊಂದು.
ಅದು ಎಡ್ಡೊಂದು ಟೈಟಲ್ ದೀತಾರೆ Gant Kalver
ಒಂದು ಬಿಡುಗಡೆ ಟೈಮ್ ಅಂಡ್ ಎಲ್ಲ ರಿಲೀಸ್. ಸೊ Tulunadu ಮಲ್ಲ ಮಲ್ಲ ದಿಗ್ಗಜರು ಒಳ್ಳೆ ಆಲ್ರೆಡಿ ಸ್ಟಾರ್ಟೆಡ್. ಸೊ ದಾದ ಪನೊಡಿ ಪಂಡ ಇತ್ತೆ ನಮ್ಮ ತುಳು ಇಂಡಸ್ಟ್ರಿ Tulu Movies ಅಂತೂ ಮಂತೊಂದಿಲ್ಲ. ಬ್ಯಾಕ್ ಟು ಬ್ಯಾಕ್ ಮೂಲು ಪ್ರೊಡ್ಯೂಸರ್ ಒರಿಯಿಂದ ಮಾತ್ರ ಮೂಲ ಆರ್ಟಿಸ್ಟ್ ನಕ್ಲೆಗ್ ಒಂಚೂರು ದಾದನ ಆಪುಂಡು. ಸೊ ಇಂದಿನ ಒರಿಪಾದ ಮೇನ್ ರೆಸ್ಪಾನ್ಸಿಬಿಲಿಟಿ ನಮ್ಮ ಆಡಿಯನ್ಸ್ ದಕ್ಲೆಗ್. ಸೊ ಮ್ಯಾಕ್ಸಿಮಮ್ ಮತ್ತೆ ಮೂವಿ ಮೂವಿಂದ ತುಳು ಪಿಕ್ಚರ್ ಮಾತ್ರ ಸಪೋರ್ಟ್ ಮನ್ಪ್ಲೆ, ತುಳುನಾಡಕ್ಲೆ ಸಪೋರ್ಟ್ ಮನ್ಪ್ಲೆ ಪನ್ನೊಂದು ನನ್ನ ಪಾತ್ರ ಅಂತಂದ್ರೆ. All the best team, thank you very much.
ಮಾತೆರೆಗ್ಲ ನಮಸ್ಕಾರ. ಮೂಲ ಮಾತ ಘಟಾನುಘಟಿ ದಿಗ್ಗಜರು ಮಾತ ಉಲ್ಲೇರು ಮುಲ್ಪ. ತುಳು ಭಾಷೆ, ತುಳು ಸಂಸ್ಕೃತಿದ ವಿಶೇಷವಾದ ಕಾಳಜಿ ಇರ್ಪುನಂಚಿನ ನಮ್ಮ ಮಾತ. ಇತ್ತೆ ಮಾತಾ ರೀತಿ ಇಡ್ಲ ತುಳುನೇ ನಮ್ಮ ಒಂಜಿ ರಾಜ್ಯ ಭಾಷೆ ಮಲ್ಪಡು, ರಾಷ್ಟ್ರ ಭಾಷೆ ಮಲ್ಪಡು, ಎಣ್ಮನೆ ಪರಿಚಯದ ಸೇರ್ಸೋಡು ಅನ್ಪಡಂಚಿನ ತುಡಿತ ಎಂಕ್ಲೆ ಉಂಡು. ಐಕಪ್ಪನ ಒಂಜೇ ಸಾದಿ ಇತ್ತೆ ಬಂಡ ದುಂಬುಕಾಲೋಡು ಯಕ್ಷಗಾನ ಪಿಲಿವೇಸ ಅಂದ ಮಾತ ಒಂಜಿ ಕಾಲನೆ ಬೇತೆ. ಇನಿತ್ತ ಕಾಲೋಡು ಒಂಜ ಸಿನಿಮಾ, Tulu Cinema ರಂಗ ಬಾರಿ ವಿಶೇಷವಾದ ತುಳು ಚಿತ್ರಗಳನ್ನು ಕನ್ನೋಡು, ತುಳು ನಾಟಕ ಮಾತ್ರ ಏತೋ ಜನ ವಿಜಯಣ್ಣನಂಚಿನಕ್ಲು ಕೆಲಸ ಮಲ್ತೊಂದಿಲ್ಲೇರು, ಏತೋ ಜನ ಆರ್ಟಿಸ್ಟ್ ನಕ್ಲು ತುಳು ಚಿತ್ರ ಒಂದು ಕಲಾವಿದರು ಉಲ್ಲೇರು, ಅಕ್ಲೆಗ್ಲ ಅವಕಾಶ ಕೊರಡು. ವಾರೀತಿಡು ತುಳು ಕಲ್ಪನಂಚಿನ ಟೀಚರ್ ನಕ್ಲಿಗೆ ತುಳುಕು ಅವಕಾಶ ಉಂಡ, ಅವೇ ರೀತಿ ತುಳು ಕಲಾಕಾರರಿಗೆ ಮಾತಾ ರೀತಿಯ ಚಿತ್ರರಂಗದ ಅವಕಾಶ ಬೋಡು. ಐದರ ತುಳು ಬೆಳೆಯೋಡಾಂಡ, ತುಳು ಭಾಷೆ ಬೆಳೆಯೋಡಾಂಡ, ತುಳು ಚಿತ್ರರಂಗ, ತುಳು ನಾಟಕದೊಟ್ಟಿಗೆ ತುಳು ಚಿತ್ರರಂಗ ಪ್ರಾಮುಖ್ಯವಾದ ಇತ್ತ ಇರುವತ್ತೊಂದನೇ ಶತಮಾನಡು ತುಳು ಚಿತ್ರರಂಗ ಬೆಳೆಜಿಂದ ತುಳು ಭಾಷೆಗಳ ಆಯ್ಕೆ ಬಾರಿ ಕಷ್ಟ ಆಪುಂಡು ಬೆಳೆಯರ ಪನ್ಪುನಂಚಿನ ಇನ್ನೊಂಜಿ ಒಂಜನ್ನ ದೃಢ ನಂಬಿಕೆ. ಐದರ ತುಳು ಚಿತ್ರರಂಗ ಡೆಫಿನೆಟ್ ಅದು ಬೆಳೆಯೋಡು. ಅವತ್ತೊಂದು ಬೇತೆ ಬೇತೆ ರೀತಿಯ ಬೇತೆ ಭಾಷೆ ನಾವು ಟ್ರಾನ್ಸ್ಲೇಟ್ ಆದ ಬರಡು ಪನ್ಪುನಂಚಿನ ನಮ್ಮೊಂಜಿ ಆಸೆ. ತುಳು ಭಾಷೆ ಬೆಳೆಯೋಡು ಪನ್ಪುನಂಚಿ ಉದ್ದೇಶೋಡು ಇನ್ನೊಂದು ಪಿಕ್ಚರ್ ಇದ್ದ Gant Kalver ಪನ್ಪುನ ಈ ಪಿಕ್ಚರ್ ದಯದೀದ್ ಮಾತಿರ್ಲ ನಿಕ್ಲು ಒಂಜತ್ತು ನಿಕ್ಲು ನಿಕ್ಲ ಪತ್ತು ಜನಕ್ಕೆ ಪಲ್ಲೆ, ಪತ್ತು ಜನ ನೂರು ಜನಕ್ಕೆ ಪಲ್ಲೆ, ದಯದೀದ್ ಆಯ್ನಾತ್ ಬೇಗ ಈ ಪಿಕ್ಚರ್ನ ತೂಲೆ. ಭಾರಿ ಶೋಕದ ಪಿಕ್ಚರ್. ಬ್ಯಾಂಗ್ಳೂರ್ ನಾಲೈನ್ ಶೋ ಮಲ್ತ ಪ್ರೀಮಿಯರ್ ಶೋಡ್ ಭಾರಿ ಎಡ್ಡೆ ಫೀಡ್ಬ್ಯಾಕ್ ಬೈದಂಡು. ಮಾತ ಡಿಪಾರ್ಟ್ಮೆಂಟ್ ಇಡ್ಲ ಆಕ್ಟಿಂಗ್ ಟೆಕ್ನಿಕಲಿ ನಿಖಲ್ ಪನ್ಪರ ತುಳು ಏರ ಬಂಡರು ತುಳು ಸ್ಟ್ಯಾಂಡರ್ಡ್ ಅಂಡ ನಿಖಲ್ ನಮ್ಮ ಈ Gant Kalver ಪಿಕ್ಚರ್ ಮಾತ ಸೌತ್ ಇಂಡಿಯಾದ ಆವಡು ಹಿಂದಿದ ಆವಡು ವಾ ಸ್ಟ್ಯಾಂಡರ್ಡ್ಗಳ ಕಮ್ಮಿಜ್ಜಿ ಆತ್ ಶೋಕಡ್ಲ ಟೆಕ್ನಿಕಲಿ ಅಡ್ವಾನ್ಸ್ಡ್ ಭಾರಿ ಶೋಕದ ಪಿಕ್ಚರ್ ಮಲ್ತೇರು. ಐಡ್ದಾರ ನಮ್ಮ Sudhakar ಬನ್ನಂಜರಿಗೆ ಹೃತ್ಪೂರ್ವಕವಾಗಿ ಒಂಜಿ ವಂದನೆ ಉಂಡು. ದಾಮಿನಿಂದಲ ಸಬ್ಸ್ಟ್ಯಾಂಡರ್ಡ್ ಲೆಕ್ಕ ಮಲ್ತಿದ್ದಾರೆ ಪಿಕ್ಚರ್ನ. ನಿಖಲ್ ವಾ ರೀತಿ Telugu picture, Tamil picture, Hindi picture the standard ತೂಪರ ಅವೇ ರೀತಿ ಟೆಕ್ನಿಕಲಿ ಅಡ್ವಾನ್ಸ್ಡ್ ಪಿಕ್ಚರ್ ಮಲ್ದಿರು. ಅವು ಸಂಗೀತನೇ ಆವಡು, ಫೈಟಿಂಗ್ ಆವಡು, ಮಾತ ಡಿಪಾರ್ಟ್ಮೆಂಟ್ ಇಡ್ಲ the best ಆದ ಬೈದು ತುಳುಟ್ಟು ಬರ್ಪುಂಡು. ಇದು ಗಂಟು ಕಳುವೆರ ನಮ್ಮ ನಮ್ಮ ಹೃದಯನೇ ಕಣೊಂದು ಬೋಪಣಂಚಿನ ಒಂಜಿ Gant Kalver ಒಂಜಿ ಪಿಕ್ಚರ್. ದಯದಿ ಮಾತಾ ನಮ್ಮ ಆರ್ಟಿಸ್ಟ್ ನಕ್ಲೆಗ್ಲ ನಿಖಲ್ ಆಶೀರ್ವಾದ ಉಪ್ಪಡು ಬಂಡದು ಎನ್ನ ಪಾತ್ರನ ಉಂತಾವ. ಎನ್ನೊಂಜಿ ಗುರುಕುಲು ಪದಕಣ್ಣೇರು ಬರ್ಪರ ಒಂಜಿ ನಿಮಿಷ ದುಂಬಲೆ ಒಂಜೇ ನಿಮಿಷ ಇರ್ನ ಆಶೀರ್ವಾದ ಬೇಗಲೆ ಬೇಗಲೆ.
ಒಂದು ನಿಮಿಷ ಸರ್.
ನಮ್ಮ ರಾಜಣ್ಣರಂದು ಬಂಡ ಎಂಕ್ಲು ಎಲ್ಲೇ ಜೋಕ್ಲಾದಪ್ಪನಗನೆ ಒಟ್ಟು ಗೊಪ್ಪನಾಕ್ಲು ಶಾಲೆ ಪೋಯಿನಾಕ್ಲು ಪೊದು ಮಲ್ತಿನಾರು. ಆರೊಂಜಿ ಬಾರಿ ಒಂಜಿ ಆದರ್ಶವಾದಿ ಅನೇಪಲ ಪಂಡ್ರೆ ಉಂಡು. ಕಾಲೇಜ್ ಪೋನ ಎಂಕ್ಲು ಪೂರ ಕಂಡದ ಬೀಡಿಯೋ ಉಪ್ಪುನಾರು ಸಹ ಆರು ಮಾತು ಎಂಕ್ಲು ಪೂರ ಬಲ್ಲಿ ಬಲ್ಲಿ ಪನ್ಪುನ ಬಾರಿ ಹೈ ಕ್ಯಾರೆಕ್ಟರ್ ದಾರು ಎಡ್ಡೆ ಜೀವನ ಎಡ್ಡೆ ಉದ್ದೇಶ ದೀವನ್ನಾರು. ಆರ್ನ ಒಂಜಿ ಉದ್ದೇಶ ಬಂಡವೇ ತುಳು ಭಾಷೆ ತುಳು ಸಂಸ್ಕೃತಿ ಒರಿಯೋಡು ಪಂದು ಐಕ್ ಪಡೆದಾರು. ಬ್ಯಾಂಗ್ಳೂರು ಪೂರ ಸುಮಾರು ಆರು ಬಂಗ ಬರಂದಿಲ್ಲೇರು, ಸುಮಾರು ಕಷ್ಟ ಬರಂದಿಲ್ಲೇರು. ಆರಿಗೆ ಸಪೋರ್ಟ್ ಮಲ್ಪುನೆ ಆಸ್ ಎ ಪ್ರೊಡ್ಯೂಸರ್ ಎಂಕಲ್ನ ಪೂರ ಒಂಜಿ ಧರ್ಮ, ಎಂಕಲ್ನ ಡ್ಯೂಟಿ. ಐಕ್ ಪಡದ ಐನಾತ್ ಮಾತೆಲ್ಲ ಸೇರ್ದು ಈ ಫಿಲ್ಮನ್ನು ಸೂಪರ್ ಹಿಟ್ ಮಲ್ತದೆ. ನಲ್ಲ ಅಕಲ್ನ ಬ್ಯಾನರ್ಡ್ ನಲ್ಲ ಇಂಚನೆ ಸಿನಿಮಾ ಬರಂದು ಪಡು ಬಂದೆ ಅಂತ ದೇವರ ಪ್ರಾರ್ಥನೆ ಮಲ್ಪೆ. ನಮ್ಮ ಐಲೋದಿನ ಆಶೀರ್ವಾದ ಯಾಪಲ ಪಡು.
ಅದೇ ರೀತಿ
ಎಂಕುಲು ಇತ್ತೆ ಗಂಟು ಕಲ್ವೇರು ಪನ್ಪುನ ಒಂಜಿ ಚಿತ್ರ ತೂಯರ ಬೈದ ಮಾತೆರ್ಲ. ದಯಪಂಡ Sudhakar Bannanje ಇಂದು ಸುರು ಪಿಕ್ಚರ್ ಪನ್ಪುನ ತುಳು. ದೇಡ್ ದುಮ್ಮೊಂಜಿ ದೇವೇರ್ ಪನ್ಪುನ ಸಿನಿಮಾ ಮಂತುದೇರು. ಮಸ್ತ್ ಎಡ್ಡೆ ಪಿಕ್ಚರ್. ಅವಲ ಪ್ರಭಾತರ ನೂರು ದಿನ ಪೋತು ನಾವು ಮಸ್ತ್ ಸೂಪರ್ ಹಿಟ್ ಆತಂಡು. ಟೆಕ್ನಿಕಲ್ ಆದ ಬಾರಿ ಯಾರು ಬಾರಿ ಒಂಜಿ ಎಡ್ಡೆ ಒಂಜಿ ಡೈರೆಕ್ಟರ್ ಆರು. ಈ ಪಿಕ್ಚರ್ಗೆಲ್ಲ ಮಾತೆರ್ಲ ಸಪೋರ್ಟ್ ಮಂತದೆ. ಗಂಟು ಕಲ್ವೇರು ಏರು ಕಲ್ವೇರು ಪಂದ್ ಗೊತ್ತಿಜಿ ಗಂಟುನ ಒಂದು ತೂದು ಪೂರಾ ಸೋಷಿಯಲ್ ಮೀಡಿಯಾ ಪಾಡ್ದು ಈ ಪಿಕ್ಚರ್ನ ಗೆಂದದ ಕೊಡು ಕೊಡು ಬಂದು ಕೇಂದ್ರಲ್ಲೇ. ನಮಸ್ತೆ, ನಮಸ್ತೆ.
ಅದೇ ರೀತಿ
ಮಾತೆರ್ಲ ಸೊಲ್ಮೆಲು. ಬೆಂಗಳೂರು ಗಂಟು ಕಲ್ಲರ್ ಪಿಕ್ಚರ್ ಬಾರಿ ಸೋಕುಡ್ ನಡತಂಡು, ಬಾರಿ ಎಡ್ಡೆ ಅಪ್ರಿಸಿಯೇಷನ್ ಬೈದು ಲೈಕ್. ಅಂಚನೆ ಊರುದಾಗಲಿ ನಮ್ಮ ತುಳು ಪಿಕ್ಚರ್ ಮಾಂತೆರ್ಲ ತೂವೋಡು, ಮಾಂತೆರ್ಲ ತೂದು ಪ್ರೋತ್ಸಾಹ ಮನ್ಪೊಡು ಕೇಳೋದಿಲ್ಲ. ಒಂಜಿ ಪಿಕ್ಚರ್ ಮನ್ಪೆ ಆತ್ ಸುಲಭ ಅತ್ತು. ದಂಡ ರಾಜರಾಮ್ ಶೆಟ್ಟರ್, ಗಿರೀಶನ್ನೇ ಪೂರ ಬಾರಿ ಕಷ್ಟ ಬರ್ತದ. ನನ್ನ ಒಂಜಿ ಪಿಕ್ಚರ್ ಮನ್ಪೆರ ಬಾರಿ ಬಂಗ ಬೈದೇರೆ. ಐಕ್ ಸಪೋರ್ಟ್ ಆದ ನಮ್ಮ ಉಂತೋಡು ಬಂದು ನಮ್ಮ ಮಾಂತೆರ್ಲ ಪ್ರಾರ್ಥನೆ.
ತುಳು ಕಲಾಭಿಮಾನಿಯಲ್ಲಿ ಮಾತಾಡಲು ಸ್ವಾಗತ. ಇನ್ನಿತ ದಿನ ಒಂಜಿ Tulu Cinema ಮಲ್ಪುನ ಬಂಡಾರ ಒಂಜಿ ಅವು ಅವು ಮಾಮಲ್ಲ ಒಂಜಿ ಕೆಲಸ ನಿಜವಾದಂಡ. ಇಂಚಿನ ಈ ಡಿಫಿಕಲ್ಟಿ ಸರ್ಕಮ್ಸ್ಟಾನ್ಸಸ್ Sudhakar Bannanje ಇನ್ನೊಂದು ಪಿಕ್ಚರ್ ಮಲ್ದೇರು ಪಂಡಾಗ ನಮ್ಮ ಭಾಳ ಹೆಮ್ಮೆ ಪಡೆಯೋಡು. ದಾಯ ಪಂಡಾಗ Tulu Cinema ಮಲ್ಪನ ಪ್ರೊಡ್ಯೂಸರ್ಸ್ ಇನ್ನು ತಿಕ್ಕುನೇ ಕಮ್ಮಿ ಆದ ಲೆಕ್ಕ ಆತನ ನಂಗೆ. ಪಿಕ್ಚರ್ ಆಪುಂಡು, ರಿಲೀಸ್ ಆಪನ ಏತೋ ಪ್ರಾಬ್ಲಮ್ ಉಂಡು, ಮಾರ್ಕೆಟಿಂಗ್ ಪ್ರಾಬ್ಲಮ್ ಉಂಡು, ಬೋಡಾಯಿನ ಪ್ರಾಬ್ಲಮ್ ಉಂಡು. ಆಂಡಲ ಇನ್ ಸ್ಪೈಟ್ ಆಫ್ that ಆರು ಈತ ಭಗೀರಥ ಪ್ರಯತ್ನ ಮಲ್ತೊಂದು ಡಾಕ್ಟರ್ ರಿಚರ್ಡ್ ಪಂಡ್ಲಕ್ಕನೆ ಈ ಸಿನಿಮಾಗೆ ಹತ್ರ ಅದು ಏತೋ ಪಬ್ಲಿಷ್ ಮಲ್ತೊಂದು ಏತೋ ಜನಕ್ಕೆ ಹೋದು ರಿಕ್ವೆಸ್ಟ್ ಮಲ್ತೊಂದು ಮಲ್ತೊಂದು ಈತ ಪೊರ್ಲುಡಿ ಒಂಜಿ ಆಯ್ತು ಒಂಜಿ ಕಾರ್ಯಕ್ರಮ ಆರು ಮಲ್ತಿದ್ದೇರು. ನಮ್ಮ ತುಳುವೆರು ಇಂಚಿನ ಪ್ರಯತ್ನಕ್ಕೂ ಯಾಪಲ ನಮ್ಮ ಬೆರಿಸಾಯ ಕೊಡ್ತು ಆ ಕಡೆ ಗೆನ್ನವನ ಒಂಜಿ ನಿಜವಾದ ಋಣವಕ ಭಾರ ನಮ್ಮ ಮಿತ್ತುಂಡು. ನಮ್ಮ ನಿಜವಾದ ತುಳುವರು ಅಂದ ಯಾನ್ ಕೇಳಿ ಮೀತೆ ಒವ್ವೇ Tulu Cinema ಏರೇ ಮಲ್ಪಡು ನಮ್ಮ ಡ್ಯೂಟಿ ದಾದ ಪಣ್ಣಗ ಅವೇನು ಒಂಜಿ ದಿನ ಹಾಕಿಸಲೇಬೋದು ತೂಪಿನಂಚಿನ ಒಂಜಿ ರೀತಿ ನಂಗೆ ಬರೋಡು. ಯಾವ ಪಣ್ಣಗ ಇನಿ ಆ ಆ ಟ್ಯೂಬ್ ಈ ಟ್ಯೂಬ್ ಬರ್ಕೊಂಡು ಬಣ್ಣದು ಪಿಕ್ಚರ್ಗೆ ಬ್ಯಾಡ್ ಪ್ರಾಪಗಂಡ ಮಾತ ಅವೇನು ಬುಡ್ ಪೂರ ಬುಡ್ದು ಮರ್ಯಾದೆ ಇದು Tulu Cinema ಪಂಡದು ದಯದೀದು ಮಾತೆಲ್ಲ ವಾ ಪೈರಿಸಿಲ್ಲಾಗ ಒಂಜಿ ಹೆಲ್ಪ್ ಮಲ್ಪಂದೆ ಮಾತೆಲ್ಲ ಅಕಲಕಲ್ಲ ಥಿಯೇಟ್ರಿಗೆ ಹೋದು ತೂಯರ್ಡ ಇಂಚಿನ ಪಿಕ್ಚರ್ ನನ್ನೆಲ್ಲ ಬರು ನನ್ನ ಮಾತ್ರ ಚಿತ್ರರಂಗ ನಂಗೆ ನನ್ನ ಅಭಿವೃದ್ಧಿ ಅವು ನನ್ನ ಹೊಸ ಹೊಸ ಜವದ ನಮ್ಮ ಇಂಡಸ್ಟ್ರಿ ಬರ್ಪೇರು. ನಮ್ಮ ಇಂಡಸ್ಟ್ರಿ ನಮ್ಮ ಇಂಟರ್ನ್ಯಾಷನಲ್ ಲೆವೆಲ್ ಕೊಡಪನೆತ್ತಿನ ಬಂದ ಐವ ವರ್ಷ ನಮ್ಮ Tulu Cinema ಬರ್ತದೆ. ಇನ್ನೆಲ್ಲ ನಮ್ಮ ನಟ್ಟೊಂದಿಲ್ಲ ಅಂಚಿನ ಪರಿಸ್ಥಿತಿ ನಂಗೆ ಯಾಪಲ ಬರೇ ಬರಲಿ. ಒಂಜಿ ಪತ್ತು ವರ್ಷ ನಮ್ಮ ತುಳು ಚಿತ್ರರಂಗ ವಾ ನಮ್ಮನೆ ಇತ್ತಿನ ನೆನಪು ಮಲ್ಪಲೆ.
ಒರೆಡು ರಸಲ್ ಬತ್ತಿನ ಬಗ್ಗೆ ನಮ್ಮ ವಾರ ಲೆಕ್ಕೋಡು ಇತ್ತ ಅವೇ ಲೆಕ್ಕೋಗಿ ನಮ್ಮ ಬರ್ಪಿನ ಅಗತ್ಯ ಐತೆ ಉಂಡು. ಅವು ಮಾತ ಐಕೆ ಕಾರಣ ಆಪಿಂದಾದ ಬಣ್ಣಗ ನಮ್ಮ ತುಳು ಸಿನಿಮಾ ಎಡ್ಡೆಡ್ಡೆ ಸಿನಿಮಾ ಪೋಡು ನಮ್ಮ ತುಳು ಚಿತ್ರ ಪ್ರತಿ ಸಿನಿಮಾ ಚುಪ್ಪಿನ ಒಂಜಿ ಮನಸ್ಸು ಬಂತದ್ದು ಮಾತೆಲ್ಲ ಥಿಯೇಟರ್ ಬತ್ತೇಳ ಖಂಡಿತ ತುಳು ಚಿತ್ರರಂಗ ನಲ್ಲ ಉದ್ಧಾರ ಹಾಕೊಂಡು ಅವೇನು ಯಾನು ಮಾತಾಡ ಅವೇನು ಕೇಳಿ ಒಂದು ಸುಧಾಕರ್ ಬಂದ ಕಾರಣ ತಂಡೋಗು ಈ ಸಿನಿಮಾ ಮಾಡಿದು ಎಡ್ಡೆ ಯಶಸ್ಸು ಸಿಕ್ಕಂಡು ಬಂದಿದ್ದೆ ಅನ್ನೋ ಒಂದು ಕನ್ನಡ ಪಾತ್ರ ಉಂಟು.
ಮುಲ್ಪ ಸೇರ್ದಿನ ಮಾತಾ ಬಂಧುಗಳಿಲ್ಲ ಎನ್ನ ಸೊಲ್ಮೆಲು. ಎಂಕುಲು ಸ್ನೇಹಕೃಪಾ ಮೂವೀಸ್ ಲಾಂಛನೋಡು ಈ ಒಂಜಿ ಸಿನಿಮಾನು ತಯಾರು ಮಲ್ದ. ನಿರ್ಮಾಪಕರಾದ ಎನ್ನೊಟ್ಟಿಗೂ ರಾಜಾರಾಮ್ ಶೆಟ್ಟಿ ಉಪ್ಪಳ, ಗಿರೀಶ್ ಪೂಜಾರಿ, ಮಮತಾ ಎಸ್ ಬನ್ನಂಜೆ, ಪ್ರಾರ್ಥನಾ ಬನ್ನಂಜೆ, ಪ್ರೇರಣ್ ಬನ್ನಂಜೆ, ಕೃತಿ ಶೆಟ್ಟಿ ಮೊಗಲು ಮಾತಾಡಲಿ ಎಂಕ್ ಸಹಕಾರ ಕೊಡ್ತಿತ್ತೇರು. ಮೊಗಲ ಮಾತ ಸಹಕಾರ ಈ ಸಿನಿಮಾ ಇನಿ ಇಡೇ ಬೈತೇನೆ. ತಗಿನ ತುಳು ಸಿನಿಮಾ ಮಲ್ಪರೆ ಏತ್ ಬಂಗೊಂದು ಬಂದ ಅವು ಪಂಡದ ಪ್ರಯೋಜನ ಇಜ್ಜಿ. ಸಿನಿಮಾ ಮಲ್ಪೊಲಿ ರಿಲೀಸ್ ಮಲ್ಪ ಐತಾತ್ ಬಂಗೊಂಡು ನಾನಾ ಅಡೆತಡೆಗಳೆಲ್ಲ ದಾಟದ ಎಂಕ್ ಬಾ ಮಸ್ತ್ ಜನಕ್ಕಲು ಮುಲ್ತ ಪೂರಾ ಜನಕ್ಕಲು ಎಂಕ್ ಸಹಾಯ ಮಲ್ತೇರು. ಪ್ರತಿಯೊಂಜಿ ಕಲಾವಿದರು ಪ್ರಿಯ ಮತ್ತು ಸಂಘಟನೆ ಪ್ರಿಯ ಮಸ್ತ್ ಜನಕ್ಕೆ ಸಹಾಯ ಮಲ್ದೇರು. ಆಗಲಿಗೆ ಮಾತ್ರಗಳ ಯಾನು ಈ ಸಂದರ್ಭ ಸೊಲ್ಮೆ ಸಂದವ ನನ್ನ ಜಾಸ್ತಿ ಯಾನು ಪಾತ್ರಜಿ ಸಿನಿಮಾ ತೂಲೆ ಎಂಕಲಿಗೆ ಆಶೀರ್ವಾದ ಮಲ್ಪಲೆ. ನಮಸ್ಕಾರ.